ಪ್ರತಿದಿನ ದೇವರ ವಾಕ್ಯ.
ಮತ್ತಾಯನು ಬರೆದಂಥ ಸುವಾರ್ತೆ 7ನೇ ಅಧ್ಯಾಯ 12ನೇ ವಾಕ್ಯ. ಅಂತೂ ಜನರು ನಿಮಗೆ ಏನೇನು ಮಾಡಬೇಕೆಂದು ಅಪೇಕ್ಷಿಸುತ್ತೀರೋ ಅದನ್ನೇ ನೀವು ಅವರಿಗೆ ಮಾಡಿರಿ, ಇದೇ ಧರ್ಮಶಾಸ್ತ್ರದ ಮತ್ತು ಪ್ರವಾದಿಗಳ ತಾತ್ಪರ್ಯ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ನಮ್ಮ ಆಲೋಚನೆಗಳು, ನಮ್ಮ ವರ್ತನೆಗಳು ಯಾವ ರೀತಿಯಾಗಿರಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸಾಮಾನ್ಯವಾಗಿ ಮನುಷ್ಯರೆಲ್ಲರ ಯೋಚನೆಗಳನ್ನು ನೋಡುವಾಗ ಯಾರೂ ಕೂಡ ತಮಗೆ ಕೇಡನ್ನ ಮಾಡಲಿ, ವಂಚನೆಯನ್ನ ಮಾಡಲಿ, ಮೋಸ ಮಾಡಲಿ, ನಷ್ಟಗಳನ್ನು ಉಂಟು ಮಾಡಲಿ ಎಂಬುದಾಗಿ ಯೋಚಿಸುವುದಿಲ್ಲ. ಯೋಚಿಸುವುದೆಲ್ಲವೂ ಕೂಡ ಮತ್ತೊಬ್ಬರಿಂದ ಒಳ್ಳೆಯದನ್ನೇ ಪಡೆದುಕೊಳ್ಳಬೇಕು, ಒಳ್ಳೆಯದನ್ನೇ ಹೊಂದಬೇಕು, ಉಪಕಾರಗಳನ್ನು ಹೊಂದಬೇಕು. ನಮ್ಮ ಜೀವಿತ ಮತ್ತೊಬ್ಬರಿಂದ ಆಶೀರ್ವದಿಸಲ್ಪಡಬೇಕೇ ಹೊರತು ಕೆಟ್ಟು ಹೋಗಬಾರದೆಂಬುದಾಗಿಯೇ ಎಲ್ಲರ ಆಗ್ರಹವಾಗಿದೆ. ನಾವು ಆ ರೀತಿಯಾಗಿ ಎದುರು ನೋಡುವಾಗ ಅಂತಹ ಸ್ವಭಾವವು ನಮ್ಮಲ್ಲಿದೆಯಾ ಎಂಬುದಾಗಿ ಯೋಚಿಸಿ ನೋಡುವುದಾದರೆ ಅನೇಕರಲ್ಲಿ ಇರುವುದಿಲ್ಲ. ಅವರು ಆಗ್ರಹಿಸುವುದು ಒಳ್ಳೆಯದು, ಆದರೆ ಮಾಡುವುದೆಲ್ಲ ತದ್ವಿರುದ್ಧವಾಗಿರುತ್ತದೆ. ಕುತಂತ್ರಗಳನ್ನು ಮಾಡಿ, ವಂಚಿಸಿ, ಮೋಸ ಮಾಡಿ, ದ್ರೋಹ ಮಾಡಿ ಅನೇಕ ವಿಧಗಳಲ್ಲಿ ಮತ್ತೊಬ್ಬರಿಗೆ ಕೇಡನ್ನುಂಟು ಮಾಡುವಂಥ ಜನರು ಅನೇಕರಿದ್ದಾರೆ. ಇಲ್ಲಿ ಯೇಸುಕ್ರಿಸ್ತನು ಹೇಳುವಾಗ, ಅಂತೂ ಜನರು ನಿಮಗೆ ಏನೇನು ಮಾಡಬೇಕೆಂದು ನೀವು ಅಪೇಕ್ಷಿಸುತ್ತೀರೋ ಅದನ್ನೇ ನೀವು ಅವರಿಗೆ ಮಾಡಿರಿ, ಇದೇ ಧರ್ಮಶಾಸ್ತ್ರದ ಮತ್ತು ಪ್ರವಾದಿಗಳ ತಾತ್ಪರ್ಯ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಎಲ್ಲರೂ ಕೂಡ ಈ ರೀತಿಯಾಗಿ ಜೀವಿಸಿದರೆ, ಮತ್ತೊಬ್ಬರಿಂದ ಏನನ್ನು ಅಪೇಕ್ಷಿಸುತ್ತಾ ಇದ್ದಾರೋ ಅದನ್ನು ಅವರಿಗೆ ಮಾಡುವವರಾಗಿ ನಡೆದುಕೊಂಡರೆ ಈ ಲೋಕದಲ್ಲಿ ಸಮಾಧಾನ, ನೆಮ್ಮದಿ, ಆಶೀರ್ವಾದ, ಸಕಲ ಮೇಲುಗಳು ಕೂಡ ಉಂಟಾಗುತ್ತದೆ. ದೇವರ ರಾಜ್ಯ ಆಗಲೇ ಸ್ಥಾಪಿಸಲ್ಪಡುವಂಥದ್ದು. ಇದನ್ನು ಲೋಕದವರಿಂದ ಎದುರು ನೋಡೋದಕ್ಕೆ ಆಗದೇ ಇದ್ದರೂ ದೇವಜನರಾದರೂ ಈ ರೀತಿಯಾಗಿ ವರ್ತಿಸುತ್ತಾ ಇದ್ದಾರಾ, ದೇವ ಸೇವಕರಾದರೂ ಈ ರೀತಿಯಾಗಿ ವರ್ತಿಸುತ್ತಾ ಇದ್ದಾರಾ ಅಂದರೆ ಅದರಲ್ಲಿ ಕೂಡ ಕೊರತೆಯೇ. ಹೆಚ್ಚಿನವರು ಈ ರೀತಿಯಾಗಿ ಇಲ್ಲ. ಆದರೆ ಕ್ರೈಸ್ತರಲ್ಲಿ ಇಂತಹ ಸ್ವಭಾವಗಳು ಬರಬೇಕು. ಅದರಲ್ಲೂ ಸೇವಕರಲ್ಲಿ ಇಂತಹ ಸ್ವಭಾವಗಳು ತೋರ್ಪಡಬೇಕು. ನಮ್ಮ ಸ್ವಭಾವಗಳು, ನಮ್ಮ ನಡತೆಗಳು, ನಮ್ಮ ಕಾರ್ಯಗಳು ಅನ್ಯರ ಮಧ್ಯದಲ್ಲಿ ಬೆಳಕಾಗಿ ಪ್ರಕಾಶಿಸಬೇಕು. ಅಂತಹ ಸ್ವಭಾವವು ನಮ್ಮಲ್ಲಿರುವುದಾದರೆ ದೇವರು ಸಂತೋಷ ಪಡುತ್ತಾರೆ. ಆ ರೀತಿಯಾಗಿ ಯಾರು ಮತ್ತೊಬ್ಬರಿಗೆ ಆಶೀರ್ವಾದವಾಗಿರಬೇಕೆಂದು ಬಯಸುತ್ತಾರೋ ಅಂಥವರನ್ನೇ ದೇವರು ವಿಶೇಷವಾಗಿ ಆಶೀರ್ವದಿಸುವಂಥದ್ದು. ಆದ್ದರಿಂದ ಯೇಸುಕ್ರಿಸ್ತನು ಇಲ್ಲಿ ಹೇಳಿರುವಂಥದ್ದು ಏನೋ ಒಂದು ಆಲೋಚನೆ ಅಲ್ಲ, ಬದಲಾಗಿ ಆತನ ಆಜ್ಞೆ ಎಂಬುದನ್ನು ತಿಳಿದು ಜನರು ನಮಗೆ ಏನೇನು ಮಾಡಬೇಕೆಂಬುದಾಗಿ ನಾವು ಎದುರು ನೋಡುತ್ತಾ ಇದ್ದೇವೋ, ನಿಮ್ಮ ಕುಟುಂಬದಲ್ಲಿ, ಸ್ನೇಹಿತರ ಮಧ್ಯದಲ್ಲಿ, ನೆರೆಹೊರೆಯಲ್ಲಿ, ನಿಮ್ಮ ಸಮಾಜದಲ್ಲಿ ಯಾರಿಂದ ಏನನ್ನು ಅಪೇಕ್ಷಿಸುತ್ತಾ ಇದ್ದೀರೋ, ನೀವು ಮೊದಲನೆಯದಾಗಿ ಅದನ್ನು ನಿಮ್ಮಿಂದ ಅವರ ಕರಗಳಿಗೆ ಕೊಡುವಂತೆ, ನಿಮ್ಮಿಂದ ಅವರ ಜೀವಿತಕ್ಕೆ ಕೊಡುವಂತೆ ನೀವು ಪ್ರಯತ್ನಿಸಿರಿ. ಕೊಡಬೇಕಾದ ಗೌರವವನ್ನು, ಕೊಡಬೇಕಾದ ಮರ್ಯಾದೆಯನ್ನು, ಕೊಡಬೇಕಾದ ಸಹಾಯಗಳನ್ನು ಹಿಂತಿರುಗಿಸಿ ಕೊಡಬೇಕಾದಂಥ ಹಣಗಳನ್ನು, ನಿಮ್ಮ ಜವಾಬ್ದಾರಿಯನ್ನು ನೀವು ಪರಿಪೂರ್ಣವಾಗಿ ನೆರವೇರಿಸಿರಿ. ಅದನ್ನು ನೆರವೇರಿಸೋದಕ್ಕೆ ದೇವರಿಂದ ಬಲವನ್ನು ಅಪೇಕ್ಷಿಸಿರಿ.
ನೀವು ಈ ವಾಕ್ಯದಂತೆ ನಡೆಯುವಾಗ ದೇವರು ನಿಮ್ಮ ಜೀವಿತಗಳನ್ನು ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸುವಂಥದ್ದು ನಿಶ್ಚಯ ಎಂಬುದನ್ನು ತಿಳಿದು ನಾವು ವಾಕ್ಯದ ಪ್ರಕಾರ ನಮ್ಮ ಜೀವಿತಗಳನ್ನು ಬದಲಾಯಿಸಿಕೊಂಡು ದೇವರ ಹೃದಯಕ್ಕೆ ಸಂತೋಷವನ್ನುಂಟು ಮಾಡುವಂಥ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಒಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ಜನರು ಅಪ್ಪ ನಮಗೆ ಏನೇನು ಮಾಡಬೇಕೆಂದು ನಾವು ಅಪೇಕ್ಷಿಸುತ್ತಾ ಇದ್ದೇವೋ ಅದನ್ನು ಅವರಿಗೆ ಮಾಡುವಂತೆ ನಮ್ಮ ಪ್ರತಿಯೊಬ್ಬೊಬ್ಬರಿಗೂ ಅಪ್ಪ ನಿನ್ನ ಬಲವನ್ನು, ಕೃಪೆಯನ್ನು ಅನುಗ್ರಹಿಸುವ ಸ್ವಭಾವಗಳನ್ನು ಆ ರೀತಿಯಾಗಿ ಬದಲಾಯಿಸು ಕರ್ತನೆ. ಗೌರವ ಕೊಡುವವರಾಗಿ, ಸಹಾಯ ಮಾಡುವವರಾಗಿ, ಮತ್ತೊಬ್ಬರಿಗೆ ಆಶೀರ್ವಾದವಾಗಿರುವಂತೆ ಪ್ರತಿಯೊಬ್ಬೊಬ್ಬರನ್ನು ಕೂಡ ಬಲಪಡಿಸು. ಯೇಸುವಿನ ನಾಮದಲ್ಲಿ ಬೇಡದೇ ಇರುವಂತಹ ಸ್ವಭಾವಗಳನ್ನು ಹುಟ್ಟಿಸುವಂತಹ ಕ್ರಿಯೆಗಳು ನೀಗಿ ಹೋಗಲಿ. ದ್ವೇಷ, ಹಗೆತನ, ಜಗಳಗಳನ್ನು ಎಬ್ಬಿಸುವಂತಹ ಕ್ರಿಯೆಗಳು ಲಯವಾಗಲಿ. ಅಪ್ಪ, ಲೋಕದವರ ಮಧ್ಯದಲ್ಲಿ ನಿನ್ನ ಮಕ್ಕಳು ಬೆಳಕಾಗಿ ಶೋಭಿಸುವಂತೆ, ನಿನ್ನ ಸ್ವಭಾವಗಳನ್ನು ಪ್ರಕಾಶಿಸುವಂತೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡಿ ನಿನ್ನ ಮಕ್ಕಳನ್ನು ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ಅನೇಕರಿಗೆ ಆಶೀರ್ವಾದವಾಗಿ, ಅನೇಕರಿಗೆ ಸಹಾಯವಾಗಿ, ಆಧಾರವಾಗಿ ನಿಲ್ಲುವಂತೆ ಒಬ್ಬೊಬ್ಬರನ್ನು ಕೂಡ ಬಲಪಡಿಸಿ, ಆಶೀರ್ವದಿಸಿ, ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಆರ್ತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸ್ತುತಿಯನ್ನು ಮಾತನಾಡಲು ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.